ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಆಶಾ ನಾಯಕ್. ಇವತ್ತೊಂದು ಸ್ಪೆಷಲ್ ಆಗಿ ರವಾ ಫ್ರೈ ಮಾಡುವ ಅಂತ ಇದ್ದೇನೆ. ಅಂದ್ರೆ ಬಾಳೆದಿಂಡನ್ನು ತಂದಿದ್ದೇನೆ, ಅದರಿಂದ ಒಂದು ರವಾ ಫ್ರೈ ಮಾಡ್ತಾ ಇದ್ದೇನೆ. ಖಾರ ಖಾರವಾಗಿ ಈ ಮಳೆಗೆಲ್ಲ ತುಂಬಾ ರುಚಿ ಆಗ್ತದೆ ಊಟದ ಜೊತೆ. ರೌಂಡ್ ಆಗಿ ಹೀಗೆ ಕಟ್ ಮಾಡಿದರೆ ಆಯಿತು. ಅದರಲ್ಲಿದ್ದ ನೂಲನ್ನು ಬೇರೆಯವರಿಗೆ ಹೀಗೆ ಹಾಕಿ ತೆಗೆದ್ರೆ ಆಗ್ತದೆ. ನೀರಲ್ಲಿ ಹಾಕಬೇಕು, ಇಲ್ಲದ್ರೆ ಕಪ್ಪಾಗ್ತದೆ. ಚಿಪ್ಸ್ ಟೈಪ್ ಮಾಡಿದರೆ ಆಯಿತು. ಕಟ್ ಮಾಡಿ ಆಯಿತು. ಈಗ ನಾವು ಮೊದಲು ಮಸಾಲೆಗೆ ರೆಡಿ ಮಾಡುವ. ಮೆಣಸಿನ ಹುಡಿ ತಗೊಂಡಿದ್ದೇನೆ, ಅಂದರೆ ಇದು ಮನೆಯಲ್ಲಿ ಹುಡಿ ಮಾಡಿದ್ದು. ಒಂದು 3 ಸ್ಪೂನ್ ಅಷ್ಟು ಹಾಕ್ತೇನೆ. ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ಹುಳಿ ರಸ ಹಾಕುವ. ಬೇಕಾದವರು ಲಿಂಬೆಹಣ್ಣನ್ನು ಸಹ ಹಿಂಡ್ಬೋದು. ಈಗ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಅಂದರೆ ಸ್ವಲ್ಪ ಜಜ್ಜಿ ತಗೊಂಡಿದ್ದೇನೆ. ಬೇಕಾದವರು ಮಿಕ್ಸಿ ಜಾರಲ್ಲಿ ಕೂಡ ರುಬ್ಬಿ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಆ್ಯಡ್ ಮಾಡಿದರೆ ಆಯಿತು, ಜಾಸ್ತಿ ಬೇಡ. ಬೇಕಾದರೆ ಆ್ಯಡ್ ಮಾಡಿದರೆ ಆಯಿತು. ಅಂದರೆ ಈ ಬಾಳೆದಿಂಡಲ್ಲಿ ನೀರಿನ ಅಂಶ ಇರುವುದರಿಂದ. ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇದನ್ನು ಚೆನ್ನಾಗಿ ಹಿಂಡಿ ಹಾಕುವ. ಆದಷ್ಟು ನೀರಿನ ಪಸ ಹೋಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಒಂದು 10 ನಿಮಿಷ ಹೀಗೆ ಇಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಮಿಕ್ಸ್ ಮಾಡಿ ಇಟ್ಟು 10 ನಿಮಿಷ ಆಯಿತು. ಇದನ್ನೀಗ ರವದಲ್ಲಿ ಮುಳುಗಿಸಿ ಮತ್ತೆ ಕಾವಲಿಯಲ್ಲಿ ಇಟ್ಟರೆ ಆಯಿತು. ಕಾವಲಿ ಇಟ್ಟಿದ್ದೇನೆ. ಈಗ ತೆಂಗಿನ ಎಣ್ಣೆ ಹಾಕುವ, ಸ್ವಲ್ಪ ಬಿಸಿ ಆದಮೇಲೆ. ಈಗ ರವದಲ್ಲಿ ಮುಳುಗಿಸುವ. ಬೊಂಬೈ ರವ ತಗೊಂಡಿದ್ದೇನೆ, ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಆಯಿತು. ಒಂದೊಂದೇ ಇಡುವ ಈಗ. ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದು. 5 ನಿಮಿಷ ಜಾಸ್ತಿ ಆಯಿತು. ಇದನ್ನೀಗ ಮಗುಚಿ ಹಾಕುವ ಒಂದೊಂದೇ. ಈ ರೆಸಿಪಿ ಎಲ್ಲ ಬೇಗನೆ ಆಗುವಂಥದ್ದು. ಸಾಮಾನ್ಯವಾಗಿ ಮನೆಯಲ್ಲಿ ಬಾಳೆದಿಂಡು ಇರ್ತದೆ. ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಬೋದು. ಬಾಳೆದಿಂಡಿನ ದೋಸೆ, ಕೋಸಂಬರಿ ಎಲ್ಲ. ಆ ವಿಡಿಯೋವನ್ನು ಆಲ್ರೆಡಿ ನಾನು ಹಾಕಿದ್ದೇನೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇದೊಂದು ಇವತ್ತಿನ ಸ್ಪೆಷಲ್ ರೆಸಿಪಿ. ಬಾಳೆದಿಂಡಿನ ರವಾ ಫ್ರೈ ರೆಡಿ ಆಯಿತು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗ್ಬೋದು. ಇಷ್ಟವಾದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗೋಣ.
ತುಂಬ ರುಚಿಕರವಾದ ಬಾಳೆದಿಂಡಿನ ರವಾ ಫ್ರೈ. ಊಟದ ಜೊತೆಗೆ ಸಹ ತಿನ್ಬೋದು ಅಥವಾ ಸಾಯಂಕಾಲ ಟೀ ಜೊತೆ ಸಹ ತಿನ್ಬೋದು.